ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸುವಂಥ ಕಿಚನ್ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ನಮ್ಮ ಕೆಲಸ ಅನ್ನೋದು ತುಂಬ ಈಸಿಯಾಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈರುಳ್ಳಿಯನ್ನೆಲ್ಲ ಕಟ್ ಮಾಡ್ತಾ ಇರ್ತೀವಿ. ಏನಾದರೂ ಟಿಫನ್ಗಾಗಿರ್ಬೋದು, ಸಾಂಬಾರ್ಗಾಗಿರ್ಬೋದು, ಈರುಳ್ಳಿಯನ್ನು ಕಟ್ ಮಾಡುವಾಗ ನಾನು ತೋರಿಸೋ ರೀತಿ ನೀವು ಕಟ್ ಮಾಡಿದ್ರೆ ನಮ್ಗೆ ಈಸಿಯಾಗಿ ನಮ್ಮ ಈರುಳ್ಳಿ ಅನ್ನೋದು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಫಸ್ಟ್ ಈ ರೀತಿ ಅದು ಹೊಟ್ಟೆಲ್ಲ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಈ ರೀತಿ ಹಿಂದೆ ಈ ರೀತಿ ಕಟ್ ಮಾಡ್ಕೊಂಬಿಟ್ಟು ಫಸ್ಟ್ ಉದ್ದಕ್ಕೂ ಮತ್ತು ಈ ರೀತಿ ಕಟ್ ಮಾಡೋದ್ರಿಂದ ನಮ್ಗೆ ಚಿಕ್ಕ ಚಿಕ್ಕದಾಗಿ ಪೀಸ್ಗಳು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ ನೀವೇ. ತುಂಬ ಈಸಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಆಗುತ್ತೆ. ಹಾಗೂ ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಕ್ಲೀನಾಗಿ ನಮಗೆ ಆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಯಾವ ರೀತಿ ಕಟ್ ಆಗ್ತಾಯಿದೆ ಅಂತ. ಈರುಳ್ಳಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಟಿಪ್ಪನ್ನು ಒಂದು ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೀವು ಯಾವತ್ತಾದರೂ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಬೇಕು ಅಂದಾಗ ಈ ಟಿಪ್ಪನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ಹಾಗೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈ ರೀತಿ ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನಮಗೆ ಈ ರೀತಿ ಅದು ಸಿಪ್ಪೆ ಸಿಗುತ್ತಲ್ಲ, ಆ ಸಿಪ್ಪೆಯನ್ನು ಬಿಸಾಕ್ಬೋದು. ತುಂಬ ಈಸಿಯಾಗಿ ನಮಗೆ ಈರುಳ್ಳಿ ಅನ್ನೋದು ಕಟ್ ಮಾಡ್ಕೋಬೋದು. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿರುತ್ತೆ. ನೋಡಿದ್ರಲ್ಲ ಸ್ಲೈಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ನೀವು ಒಂದ್ಸಾರಿ ಕಟ್ ಮಾಡಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ತುಂಬ ಚೆನ್ನಾಗೇ ಬರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಮಗೆ ತುಂಬ ಜನಗೆ ಈ ರೀತಿ ಈರುಳ್ಳಿಯನ್ನು ಕಟ್ ಮಾಡುವಾಗ ಕಣ್ಣಲ್ಲಿ ತುಂಬಾ ನೀರು ಬರ್ತಾ ಇರುತ್ತೆ, ಕಣ್ಣೆಲ್ಲ ಉರಿಯಾಗಿಬಿಡುತ್ತೆ. ಮತ್ತು ನಾವು ಕಟ್ ಮಾಡೋಕ್ಕೆ ಆ ಈರುಳ್ಳಿ ಕಟ್ ಮಾಡೋದಕ್ಕೆ ನಮಗೆ ಕಣ್ಣು ಓಪನ್ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಉರಿ ಆಗ್ತಾ ಇರುತ್ತೆ ಕಣ್ಣೆಲ್ಲ. ಆ ರೀತಿ ಆಗದಿರೋ ನಾನು ಹೇಳುವಂಥ ಟಿಪ್ಪನ್ನು ನೀವು ಟ್ರೈ ಮಾಡಿದೆ ಸಿಂಪಲಾಗಿ ನಾವು ಎಷ್ಟೇ ಈರುಳ್ಳಿ ಆಗ್ಬೋದು ನಾವು ಕಟ್ ಮಾಡ್ಕೋಬೋದು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಟಿಶ್ಯೂ ಪೇಪರ್ಸ್ ಅನ್ನೋದು ಇರುತ್ತಲ್ಲ, ಆ ಟಿಶ್ಯೂ ಪೇಪರ್ಸನ್ನು ತಗೊಂಡು ಸ್ವಲ್ಪ ಒಂದು ಬೌಲಲ್ಲಿ ನೀರನ್ನು ತಗೊಳ್ಳಿ. ಈ ರೀತಿ ನೀರನ್ನು ತಗೊಂಡು ಆ ಟಿಶ್ಯೂ ಪೇಪರನ್ನು ಆ ನೀರಿನಲ್ಲಿ ಹಾಕಿಬಿಡಿ. ಈ ರೀತಿ ಹಾಕಿಬಿಟ್ಟು ಅದನ್ನು ಪಕ್ಕದಲ್ಲಿ ಇಟ್ಕೊಂಡು ನಾವು ಈರುಳ್ಳಿನ ಕಟ್ ಮಾಡೋಣ. ಈ ರೀತಿ ಕಟ್ ಮಾಡುವಾಗ ನಮಗೆ ಕಣ್ಣೆಲ್ಲ ಉರಿ ಆಗೋದು, ನೀರು ಬರೋದು ಈ ರೀತಿ ಏನೂ ಆಗೋದಿಲ್ಲ. ನೀವು ಬೇಕಾದರೆ ಇನ್ನೂ ಕ್ಯಾಂಡಲ್ ಬರುತ್ತಲ್ಲ, ಆ ಕ್ಯಾಂಡಲ್ ಸಹ ನೀವು ಇಟ್ಕೋಬೋದು. ತುಂಬಾ ಈಸಿ ಆಗುತ್ತೆ, ತುಂಬಾ ವರ್ಕ್ ಆಗುತ್ತೆ. ನಿಮ್ಗಿನ್ನ ಬೌಲ್ ಆಗಲ್ಲ, ಹಾಗೆ ಇಟ್ಕೊತೀನಿ ಅಂದ್ರೂ ಕೂಡ ನಾವು ಈ ರೀತಿ ಕಟ್ ಮಾಡುವಂಥ ಪ್ಲೇಟ್ ಮೇಲೆ ಕೂಡ ನಾವು ಆ ಟಿಶ್ಯೂ ಪೇಪರನ್ನು ಇಟ್ಕೋಬೋದು. ಯಾವ ರೀತಿಯಾದರೂ ಟಿಶ್ಯೂ ಪೇಪರನ್ನು ಇಟ್ಕೊಂಡು ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ನೀವು ಎಷ್ಟೇ ಈರುಳ್ಳಿ ಆದ್ರೂ ಕಟ್ ಮಾಡ್ಕೋಬೋದು. ಕಣ್ಣೇನು ಉರಿ ಆಗೋದಿಲ್ಲ, ಕಣ್ಣಲ್ಲಿ ನೀರು ಕೂಡ ಬರೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಖಾರದ ಪುಡಿ ಆಗಿರ್ಬೋದು, ಅರಿಶಿನ ಪುಡಿ ಆಗಿರ್ಬೋದು, ಮಸಾಲ ಪುಡಿ, ಏನೇ ಒಂದು ಪುಡಿ ಆಗಿರ್ಬೋದು, ಈ ರೀತಿ ಬಾಕ್ಸಲ್ಲಿ ಹಾಕ್ಕೊಂಡಿರ್ತೀವಿ ನಾವು. ಈ ರೀತಿ ಒಂದೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ ನಮಗೆ ಅಳತೆ ಅನ್ನೋದು ಗೊತ್ತಾಗೋದಿಲ್ಲ, ಎಷ್ಟು ಬೇಕಾದರೆ ಅಷ್ಟು ಆಗ್ಬಿಡ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ನಮ್ಮ ಮನೆಯಲ್ಲಿ ಪ್ಲಾಸ್ಟರ್ ಇರುತ್ತಲ್ಲ, ಆ ಪ್ಲಾಸ್ಟರನ್ನು ಈ ರೀತಿ ಬಾಕ್ಸ್ಗೆ ಹಾಕ್ಬಿಡಿ. ಈ ರೀತಿ ಹಾಕ್ಬಿಟ್ಟು ನಾವು ಖಾರದ ಪುಡಿ ತಗೊಳ್ಳೋವಾಗ ಈ ರೀತಿ ಆ ಪ್ಲಾಸ್ಟರ್ಗೆ ಈ ರೀತಿ ಸ್ಪೂನನ್ನು ಈ ರೀತಿ ಅಂದ್ಕೊಂಡು ನಾವು ಖಾರದ ಪುಡಿ ಹಾಕ್ಕೊಳ್ಳೋವಾಗ ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಎಷ್ಟು ಹಾಕ್ತಾಯಿದ್ದೀವಿ ಅಂತ. ನೋಡಿ, ಅರ್ಧ ಎಲ್ಲ ಖಾರದ ಪುಡಿ ಅರ್ಧ ಎಲ್ಲ ಕೆಳಗಡೆ ಬಿದ್ದೋಯ್ತು. ಈ ರೀತಿ ನಾವು ಈಸಿಯಾಗಿ ಖಾರದ ಪುಡಿ ಎಷ್ಟು ಹಾಕ್ತಾಯಿದ್ದೀವಿ ಅಂತ ನಮಗೆ ಗೊತ್ತಾಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಮತ್ತು ನೀವು ಬೇಕಾದರೆ ಆ ಪ್ಲಾಸ್ಟರನ್ನು ತೆಗೆದ್ಬಿಡ್ಬೋದು, ಇಲ್ಲಾಂದರೆ ಹಾಗೆ ಇಟ್ಕೊಂಡು ನಾವು ಬಾಕ್ಸಲ್ಲೇ ಹಾಕ್ಕೋಬೋದು. ನೀವು ಬೇಕಾದರೆ ಯಾವಾಗ ಬೇಕಾದರೂ ಆವಾಗ ಹಾಕ್ಕೊಳ್ಳೋಂಗಿದ್ರೆ ಅದು ಸಹ ಹಾಕ್ಕೋಬೋದು. ಇಲ್ಲಾಂದರೆ ಹಾಗೆ ಇಟ್ಕೊತೀವಿ ಅಂದರೆ ಈ ರೀತಿ ಕ್ಯಾಪ್ ಹಾಕ್ಬಿಟ್ಟು ಇದನ್ನು ಹಾಗೆ ಇಟ್ಕೋಬೋದು. ಡಬಲ್ ಟೇಪ್ ಪ್ಲಾಸ್ಟರ್ ಇದ್ದರೆ ಮನೆಯಲ್ಲಿ ಎಷ್ಟೊಂದು ಯೂಸ್ ಆಗ್ತಾ ಇದೆಯಲ್ಲ ಟಿಪ್ಸು, ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಬನಾನಾನು ಜಾಸ್ತಿ ಜಾಸ್ತಿ ತರ್ತಾ ಇರ್ತೀವಿ. ತಂದಾಗೆ ಈ ರೀತಿ ಚುಕ್ಕೆಗಳೆಲ್ಲ ಬಿದ್ದುಬಿಟ್ಟು ಬೇಗ ಹಣ್ಣು ಬ್ಲ್ಯಾಕಾಗಿ ಆಗಿಬಿಟ್ಟು ನಮ್ಗೆ ಬೇಗ ಹಣ್ಣಾಗೋಗುತ್ತೆ, ಕೆಟ್ಟೋಗುತ್ತೆ. ಆ ರೀತಿ ಕೆಟ್ಟೋಗ್ಬಾರ್ದಂತ ಒಂದು ಬೌಲಲ್ಲಿ ನೀರನ್ನು ತಗೊಂಡು ಆ ನೀರಲ್ಲಿ ಈ ಕೆಳಗಡೆ ಅದೇನಿದೆ ಈ ರೀತಿ ರಿವರ್ಸಲ್ಲಿ ಇಟ್ಬಿಟ್ಟು ಈ ರೀತಿ ಇಡೋದ್ರಿಂದ ನಮಗೆ ಬಾಳೆಹಣ್ಣನ್ನು ಏನು ಕೆಟ್ಟೋಗೋದಿಲ್ಲ, ಬೇಗ ಕೆಟ್ಟೋಗೋದಿಲ್ಲ, ತುಂಬ ದಿನ ಬರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಈಸಿ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಮಗೆ ಈ ರೀತಿ ಕಟರ್ ಎಷ್ಟೇ ನಾವು ಯೂಸ್ ಮಾಡ್ತಾಯಿದ್ರು ಅದು ಶಾರ್ಪ್ನೆಸ್ ಅನ್ನೋದು ಒಟ್ಟೋಗ್ಬಿಡುತ್ತೆ ಬೇಗ. ಮತ್ತು ನಾವೇನಾದರೂ ಯೂಸ್ ಮಾಡಬೇಕಂದ್ರೆ ಬೇಗ ಶಾರ್ಪ್ನೆಸ್ ಅನ್ನೋದು ಬರೋದಿಲ್ಲ. ಆ ರೀತಿ ಇದ್ದಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಾವು ಬೇಕಾದರೆ ಕುಟಾಣಿಗೆ ಬರುತ್ತಲ್ಲ, ಆ ಕಲ್ಲಾದರೂ ತಗೊಂಡು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಕಪ್ಪನ್ನು ತಗೊಂಡು ಈ ರೀತಿ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ನಿಧಾನಕ್ಕೆ ಈ ರೀತಿ ಮುಂದಕ್ಕೆ ಹಿಂದಕ್ಕೆ ಈ ರೀತಿ ಅಂತ ಇರಬೇಕು. ಈ ರೀತಿ ಅನ್ನೋದ್ರಿಂದ ನಮ್ಗೆ ಆ ಶಾರ್ಪ್ನೆಸ್ ಅನ್ನೋದು ಬರುತ್ತೆ, ಮತ್ತು ನಾವು ಅದನ್ನು ಬೇಗ ಯೂಸ್ ಮಾಡ್ಕೋಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಧಾನಕ್ಕೆ ಒಂದು 5 ನಿಮಿಷ ಈ ರೀತಿ ಅಂತ ಇರಿ. ಈ ರೀತಿ ಅನ್ನೋದ್ರಿಂದ ನಮಗೆ ಆ ಶಾರ್ಪ್ನೆಸ್ ಅನ್ನೋದು ಬರುತ್ತೆ. ನಾವು ಬೇಗ ಬೇಗ ನಮ್ಮ ಕೆಲಸ ಅನ್ನೋದು ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ, ನಾನು ಹೇಳುವಂಥ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ನಮ್ಮ ಟೈಮ್ ಅನ್ನೋದು ತುಂಬಾ ಸೇವ್ ಆಗುತ್ತೆ. ನಮ್ಮ ಕೆಲಸ ಅನ್ನೋದು ಕೂಡ ತುಂಬ ಫಾಸ್ಟಾಗೇ ಆಗುತ್ತೆ. ಈ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.